ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಸಮಸ್ತ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೆಯಿತು ಬಸವನ ಜನ್ಮ ಕಲ್ಯಾಣ ಉತ್ಸವ, ಬಸವ ಜಯಂತಿ. ಅದರ ಕ್ಷಣ ಕ್ಷಣದ ವಿಶ್ಲೇಷಣೆ ವಿವರಣೆದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ಯಾವುದೇ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಇದರೊಳಗೆ ಸಾಕಷ್ಟು ಮಧ್ಯದಲ್ಲಿ ಹಲವಾರು ವಿಷಯಗಳು, ಚಿತ್ರಗಳು, ಮಾಹಿತಿಗಳು ಸಂಪೂರ್ಣವಾಗಿ ತುಂಬಿಕೊಂಡಿರುತ್ತೆ. ಸಮಯ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. 1000 ಲೈಕ್ಗಳನ್ನು ಬಯಸ್ತಾ ಇದ್ದೀನಿ. ನೋಡೋಣ ಏನಾಗತ್ತೆ ಅನ್ನೋದು. ಬನ್ನಿ, ಇಂಥ ಸಂಪ್ರದಾಯಗಳು, ಆಚರಣೆ ವಿಚಾರಗಳು ನಿಮಗಾಗಿ ನಾನು ಹೊತ್ತು ತಂದಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸಮಸ್ತ ನಾಡಿನ ಇಡೀ ಪ್ರಪಂಚವೇ ಇವತ್ತು ಬಸವಣ್ಣವರ ವಚನಗಳು ಕ್ರಾಂತಿಯನ್ನು ಮಾಡ್ತವೆ. ಪ್ರತಿಯೊಬ್ಬರ ಜೀವನಕ್ಕೆ ಯಾವುದೇ ಜಾತಿ ಧರ್ಮ ಭೇದವನ್ನು ಮೀರಿ ನಿಂತಹ ವಚನಗಳು ಇವತ್ತು ಜೀವನಕ್ಕೆ ಪಾಠವಾಗಿ ನಿಂತುಬಿಟ್ಟಿವೆ. ಅದೆಷ್ಟು ಅರ್ಥಗರ್ಭಿತ ಕೊಟ್ಟಿದೆ. ಒಂದೊಂದು ನುಡಿಗಳಲ್ಲಿ ಜೀವನವನ್ನು ಸಾಗಿಸಲಿಕ್ಕೆ, ಆನಂದವನ್ನು ಕಂಡುಕೊಳ್ಳಿಕ್ಕೆ, ಒಂದು ಉತ್ತುಂಗ ಸ್ಥಾನಕ್ಕೆ ಹೋಗಲಿಕ್ಕೆ ನುಡಿಮುತ್ತುಗಳನ್ನು ಕೊಟ್ಟರು, ಮೋಟಿವೇಶನ್ ಕೊಟ್ಟರು. ಜೀವನ ಸಾಗಿಸ್ಲಿಕ್ಕೆ ಏನು ಬೇಕಾಗಿದೆ ಅನ್ನೋದು ಎಲ್ಲವನ್ನ ಸರಳವಾಗಿ ಕೊಟ್ಟಂಥ ಮಹಾನ್ ಶರಣರು. ಹೀಗಾಗಿ ಜಗಜ್ಯೋತಿ ಬಸವಣ್ಣ ಅನ್ಸ್ಕೋತಾರೆ.
ಲಿಂಗಕ ಕಂಕಣ ಕಟ್ಟುನು ಬಾರ, ಊರನು ಗುಡಿಯ ತುಂಬುನು ಬಾರ, ಲಿಂಗಕ ಕಂಕಣ ಕಟ್ಟುನು ಬಾರ, ಪಂಢರಪುರಕ ಹೋಗುನು ಬಾರ, ಕುಂಕಮ ಆದರ ತರುನು ಬಾರ, ಪಂಢರಪುರಕ ಹೋಗುನು ಬಾರ, ಕುಂಕಮ ಆದರ ತರುನು ಬಾರ, ಕುಂಕಮ ಆದರ ತರುನು ಬಾರ, ಅಕ್ಕ ಮಾದೇವಿಗೆ ದರ್ಶನ ಬಾರ, ಕುಂಕಮ ಆದರ ತರುನು ಬಾರ, ಅಕ್ಕ ಮಾದೇವಿ ದರ್ಶನ ಬಾರ, ಅಕ್ಕ ಮಾದೇವಿ ದರ್ಶನ ಬಾರ, ಲಿಂಗಕ ಕಂಕಣ ಕಟ್ಟುನು ಬಾರ, ಅಕ್ಕ
ಅಕ್ಷಯ ತೃತೀಯ, ಅಕ್ಷಯ ತದಿಗೆ, ಅಕ್ಷಯ ಪಾತ್ರೆ ಥರ ಈ ಜ್ಞಾನ ಮತ್ತು ದಾನಗಳ ಮಾಡುವುದರಿಂದ.
ಕಟ್ಟುನು ಬಾರ, ಅಕ್ಕ ಮಾದೇವಿ ಹಚ್ಚುನು ಬಾರ, ಲಿಂಗ.
ಕಂಕಣ ಕಟ್ಟುನು ಬಾರ.
ಮನೋವಿಕಾಸ ಆಗುತ್ತೆ. ಈಗ ಬಸವಣ್ಣವರ ನಾಮಕರಣದ ಒಂದು ಚಿತ್ರಣವನ್ನು ನಿಮಗೆ ತಂದಿದ್ದೀನಿ. ಈಗ ಎಲ್ಲ ಕಾರ್ಯಕ್ರಮಗಳು ಬಸವ ಜಯಂತಿ ಅಂದರೆ ಜನ್ಮದ ಸಮಯದಲ್ಲಿ ಏನೇನಾಯಿತು ಅನ್ನೋದು ಅದನ್ನು ರೂಪಕ ಮೂಲಕ, ಅದನ್ನು ಮಾಡಿ ತೋರಿಸುವ ಮೂಲಕ, ಆಚರಣೆ ಮಾಡುವ ಮೂಲಕ ಎಲ್ಲವನ್ನು ಕಣ್ಣಿಗೆ ಕಟ್ಟುವಂತೆ ನಾನು ನಿಮಗಾಗಿ ಈ ವಿಡಿಯೋನ ತಂದಿದ್ದೀನಿ. ಈಗ ಬಸವಣ್ಣವರ ಬಸವೇಶ್ವರರ ನಾಮಕರಣ ನಡೆಯುವಂಥ ಕ್ಷಣಗಣನೆ ಆರಂಭ ಆಗಿದೆ. ಮುತ್ತೈದರ ಉಡಿ ತುಂಬುವುದು, ಹಾಗೆ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ಬಂದೀನಿ. ಫುಲ್ ವಿಡಿಯೋನ ವೀಕ್ಷಣೆ ಮಾಡಿ, ನೋಡಿ, ವಾಚ್ ಮಾಡಿ ಅಂತ ಹೇಳುತ್ತಾ, ಇವರೇ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣಂಸರ್ ಚನ್ನವೀರೇಶ್ವರ ಮಹಾಸ್ವಾಮಿಗಳು. ಎರಡತ್ತಿನ ಮಠದ ಕೂಡ ಪೀಠಾಧೀಶರ ಆಗಿದ್ದರು ಹಿಂದೆ, ಮತ್ತು ವಿರಕ್ತ ಮಠದ ಕೂಡ ಮಠಾಧೀಶರಾಗಿದ್ದರು. ಹೀಗಾಗಿ ಅವರು ಒಂದು ನುಡಿಯನ್ನು ಕೊಟ್ಟರು. ಅಂದಿನ ಬರಗಾಲದಲ್ಲಿ ಕೂಡ ಚನ್ನವೀರನ ಜೋಳಿಗೆ ನಿಡೋಣಿಗೆಲ್ಲ ಹೋಳಿಗೆ ಮುಂದೆ ಆಗುತ್ತೆ, ನೀವೆಲ್ಲ ದಾನ ದಾಸೋಹವನ್ನು ಮಾಡುತ್ತಾ ಹೋಗಿ ಅಂತ ಹೇಳಿದವರೇ ಪರಮ ಪೂಜ್ಯ ಚನ್ನವೀರೇಶ್ವರ ಮಹಾಸ್ವಾಮಿಗಳು. ಹೀಗಾಗಿ ಅಂದಿನ ಕಾಲದಲ್ಲಿ ಭೀಕರ ಬರಗಾಲ, ಮಠ ಜೀರ್ಣೋದ್ಧಾರ ಮಾಡಲಿಕ್ಕೆ ಆಗಲಿಲ್ಲ. ಅಂಥ ಸಮಯದಲ್ಲಿ ಕೆತ್ತನೆ ಮಾಡಿದಂಥ ಮೌನೇಶ್ವರ ಅನ್ನುವ ಕುಶಲಕರ್ಮಿ 50 ವರ್ಷ ಆದ ನಂತರ ಈ ದ್ವಾರ ಬಾಗಿಲವನ್ನು ಕೆತ್ತನೆ ಮಾಡಿದಂಥ ವಾಸ್ತುಶಿಲ್ಪದ ಕೆತ್ತನೆ ಮಾಡಿದಂಥ ಮಹಾನ್ ಕಲಾವಿದನ ಈ ದ್ವಾರ ಬಾಗಿಲು, ಆ ಬಾಗಿಲು 50 ವರ್ಷ ಹಾಗೆ ನಿಂತ್ಕೊಂಡು ಮೊನ್ನೆ ತಾನೇ ಈ 20ನೇ ಶತಮಾನದಲ್ಲಿ ಈ ಮಠಕ್ಕೆ ಈ ಬಾಗಿಲವನ್ನು ಕುಣಿಸಿದ್ದು. ಅದಕ್ಕಾಗಿ ಈ ಚಿತ್ರಣವನ್ನು ತೋರಿಸ್ತಾ ಇದ್ದೀನಿ. ಯಾವ ಥರ ಕೆತ್ತನೆ ಮಾಡಿದರು ನೋಡಿ. ಓಂ ನಮಃ ಶಿವಾಯ, ಗಣಪತಿ, ನವಿಲು ಚಿತ್ರಣ, ಕೆತ್ತನೆಗಳು, ಕೆತ್ತನೆ ಕುಸುರುಗಳನ್ನು ನೋಡಲಿಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ಕೆತ್ತನೆ ಮಾಡಿದರು. 50 ವರ್ಷ ಕಾಯ್ದಿಟ್ಕೊಂಡು ಕೂತಿದ್ರು. ಯಾವುದೇ ಗುಣಮಟ್ಟದ ಕಟ್ಟಿಗೆ ಇನ್ನೂ ಕೂಡ ಯಾವುದೇ ಬಿರುಕು ಬಿಡದೆ ಹಾಗೆ ನಿಂತ್ಕೊಂಡ್ಬಿಟ್ಟಿದೆ. ಆ ಕೆತ್ತನೆ ತೋರಿಸಲಿಕ್ಕೆ ನಾನಿವತ್ತು ತಂದಿದ್ದೆ. ಹೀಗಾಗಿ ಮಧ್ಯ ಮಧ್ಯದಲ್ಲಿ ಹಲವಾರು ವಿಷಯಗಳು ಬಂದು ಹೋಗಿರ್ತವೆ. ಬರೀ ಬಸವ ಜಯಂತಿ ಅಥವಾ ಏನೋ ಒಂದು ಕಾರ್ಯಕ್ರಮ ಇದ್ದರೆ ಅದಷ್ಟೇ ಇರಲ್ಲ, ಒಳಗಡೆ ಸಾಕಷ್ಟು ವಿಷಯ ಸಂಗ್ರಹಗಳು ಇರುತ್ತೆ. ಹೀಗಾಗಿ ನೋಡಿ ಎಷ್ಟು ಕೆತ್ತನೆಯನ್ನು ಮಾಡಿದ್ದಾರೆ, ಕುಶಲತೆಯನ್ನು ಮಾಡಿದ್ದಾರೆ. ಅವರು ಈಗಿಲ್ಲದು ಕೂಡ ಅವರ ಹೆಸರು ಮಾತ್ರ ಅಜರಾಮರಗಿರುತ್ತೆ. ಹೀಗಾಗಿ ಬನ್ನಿ, ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಎಲ್ಲ ವೀಕ್ಷಕರ ವಿವರಣೆನ ನಿಮಗಾಗಿ ತಂದಿದ್ದೀನಿ.
ಬಸವ ಜಯಂತಿ ಸಾಕಷ್ಟು ಊಹಾಪೋಹಗಳು ಅಥವಾ ನಿಖರ ಮಾಹಿತಿ ಸಿಗದೆ ಎಷ್ಟೋ ಶತಮಾನಗಳು ಗತಿಸಿ ಹೋದವು. 12ನೇ ಶತಮಾನದಲ್ಲಿ ಬಸವಣ್ಣನು ಆಗಿ ಹೋದರೆ ಮತ್ತೆ ಎಷ್ಟು ಶತಮಾನಗಳವರೆಗೆ ಬಸವ ಜಯಂತಿ ಅದರ ಪರಿಕಲ್ಪನೆ ಇದ್ದಿದ್ದಿಲ್ಲ. ಹೀಗಾಗಿ 1903ರಲ್ಲಿ ಹರ್ಡೇಕರ್ ಮಂಜಪ್ಪನವರು ಅವರ ಒಂದು ದಿವ್ಯ ದೃಷ್ಟಿಯನ್ನು ಅಥವಾ ಅವರ ಪರಿಕಲ್ಪನೆಯಲ್ಲಿ ಬಸವ ಜಯಂತಿ ಆಚರಣೆ ಮಾಡೋಣ, ಬಸವ ತತ್ವಗಳನ್ನು ಇನ್ನಷ್ಟು ಪ್ರಚುರಪಡಿಸೋಣ ಅಂತೇಳಿ ದಾವಣಗೆರೆ ಮೃತ್ಯುಂಜಯಪ್ಪನವರು ಜೊತೆ ಅದನ್ನು ಚರ್ಚೆ ಮಾಡಿ ದಾವಣಗೆರೆಯಲ್ಲಿ ಪ್ರಥಮ ಬಾರಿ ಬಸವ ಜಯಂತಿ ಆಚರಣೆ ಮಾಡಿದ ಹೆಗ್ಗಳಿಕೆ ಹರ್ಡೇಕರ್ ಮಂಜಪ್ಪನವರು ಸಲ್ಲತ್ತೆ. ಅಲ್ಲಿಂದ ಸಾಗಿದ್ದು ಇನ್ನೂ ನಿಂತಿಲ್ಲ, ಮುಂದೆ ಕೂಡ ನಿಂತ್ಕೊಳ್ಳಲ್ಲ. ಹೀಗಾಗಿ ಅತಿ ಅದ್ಧೂರಿಯಾಗಿ ಅಚ್ಚರಿ ರೀತಿಯಲ್ಲಿ ಬಸವ ತತ್ವಗಳು ಕೂಡ ಈ ಆಚರಣೆ ಮೂಲಕ ಹೊರಹೊಮ್ತಾ ಇದೆ. ಬಸವಣ್ಣನ ವಚನ, 12ನೇ ಶತಮಾನದ ಕ್ರಾಂತಿಗಳು ಎಲ್ಲವೂ ಈಗ ಮತ್ತೆ ಮರುಕಳಿಸ್ಲಿಕ್ಕೆ ಹರ್ಡೇಕರ್ ಮಂಜಪ್ಪನವರೇ ಪ್ರಮುಖರಾಗ್ತಾರೆ. 1,96,000 ಶರಣರೆಲ್ಲ ಒಂದು ಕ್ರಾಂತಿ ನಂತರ ಹರಿದು ಹಂಚಿ ಹೋದಾಗ ಮತ್ತೆ ಈ 19ನೇ ಶತಮಾನಕ್ಕೆ ಹರ್ಡೇಕರ್ ಮಂಜಪ್ಪನವರು, ಪಗು ಹಳಕಟ್ಟಿಯವರು ಭಾಳಷ್ಟು ಶ್ರಮವಹಿಸಿ ವಚನಗಳನ್ನು ಮತ್ತೆ ನಮ್ಮ ಜನತೆ ಕೊಟ್ಟಿದ್ದಾರೆ ಯುವ ಪೀಳಿಗೆಗೆ. ಮುಂದೆ ಕೂಡ ಉಳಿಸ್ಕೊಂಡು ಹೋಗೋಣ ಬನ್ನಿ. ತೊಟ್ಟಿಲ ಕಾರ್ಯಕ್ರಮಕ್ಕೆ ಅಣಿ ಆಗ್ತಾ ಇದ್ದಾರೆ, ನಾಮಕರಣ ಆರಂಭ ಆಗಿದೆ, ಬನ್ನಿ ನೋಡೋಣ. ಒಂದು ವರ್ಷ ಹಿಂದೆ ಆರಂಭಗೊಂಡಂಥ ಅಕ್ಕನ ಅಕ್ಕ ಮಹಾದೇವಿಯ ಮಹಿಳಾ ಬಳಗ ಆರಂಭಗೊಂಡಿದೆ, ಒಂದು ಸಂಘಟನೆ ಆರಂಭವಾಗಿದೆ. ವರ್ಷದಿಂದ ಅದಕ್ಕಿಂತ ಪೂರ್ವದಲ್ಲಿ ಅಕ್ಕ ಮಹಾದೇವಿ ಜಯಂತಿಯನ್ನು ಅಷ್ಟೇ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು. ಬರಬರ್ತಾ ಅದರದ ಆಧ್ಯಾತ್ಮಿಕ ಒಲವು ಜಾಸ್ತಿ ಆದಂತೆ ಒಂದು ಅಕ್ಕನ ಬಳಗ ಹುಟ್ಕೊಂಡಿತು. ಅವರ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆಸ್ಕೋತಾ ಬಂದಿದ್ದಾರೆ ಆ ಈ ಕೆಂಪು ಬಣ್ಣದ ಸೀರೆಯನ್ನು ಉಟ್ಟಂಥ ಒಂದು 20-25 ಅಕ್ಕನ ಬಳಗದವರು ಕೂಡಿಕೊಂಡು ಸಮಾನ ಮನಸ್ಕನವರು ಭಾಳಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತಾ ಬಂದಿದ್ದಾರೆ. ವಚನಗಳನ್ನು ಹಾಡೋದಿರ್ಬೋದು, ಬಡವರನ್ನ ಗುರುತಿಸಿ ಅವರಿಗೆಲ್ಲ ಸತ್ಕಾರ ಸನ್ಮಾನ ಮಾಡುವುದು, ಅವರನ್ನ ಮುಖ್ಯ ವಾಹಿನಿಗೆ ತರುವಂಥ ಸಣ್ಣ ಪ್ರಯತ್ನ ಇದೇ ವರ್ಷ ನಡೆದಿದೆ. ಮುಂದೆ ಅದೊಂದು ದೊಡ್ಡ ಹೆಮ್ಮರವಾಗಿ ಅಕ್ಕನ ಬಳಗ ಬಿಜಾಪುರ ಜಿಲ್ಲೆ ಕರ್ನಾಟಕದಂಥ ಹೆಸರು ಮಾಡ್ತಾ ಇದೆ ಅನ್ನೋದು ನಮ್ಮ ಪರಿಕಲ್ಪನೆ ಇದೆ. ಮುಂದೆ ನೋಡೋಣ ಹೇಗೆ ಸಾಗತ್ತೆ ಅನ್ನೋದು ಅಕ್ಕನ ಬಳಗ. ಈಗಾಗಲೇ ಸಾಕಷ್ಟು ಬಡವರಿಗೆ ಆರೋಗ್ಯ ತಪಾಸಣೆ ಇರ್ಬೋದು, ಏನೇ ಇರಲಿ ಎಲ್ಲವನ್ನು ಮಾಡ್ತಾ ಬಂದಿದ್ದಾರೆ. ಈಗ ಉಡಿ ತುಂಬುವಂಥ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಅದಾದ ನಂತರ ಬಾಸಿಂಗ್ ಕಟ್ಟುವುದು, ಅರಿಶಿನ ಶಾಸ್ತ್ರ ಹೇಗೆ ಬಸವ ಜನ್ಮ ಆದಾಗ ಮಾಡುತ್ತಾರೆ ಅದೇ ಥರ ಒಂದು ಕಣ್ಣಿಗೆ ಕಟ್ಟುವಂತೆ ಮಾಡುವಂಥ ಈ ಕಾರ್ಯಕ್ರಮ. ಈಗ ಪ್ರತಿಯೊಬ್ಬರಿಗೆ ಉಡಿ ತುಂಬಿ ಆರತಿ ಮಾಡಿ ನಂತರ ನಾಮಕರಣ ಮಾಡುವಂಥ ಕ್ಷಣಗಣನೆ ಆರಂಭ ಆಗಿದೆ. ಅದರ ಎಲ್ಲ ಖರ್ಚು ವೆಚ್ಚ ಹೇಗೆ ಮಾಡ್ತಾರೆ, ಏನು ಮಾಡಿದರು, ಇಷ್ಟೆಲ್ಲ ಖರ್ಚು ವೆಚ್ಚ ಎಲ್ಲಿಂದ ಬರುತ್ತೆ ಅನ್ನೋದು ನನಗೂ ಕುತೂಹಲ ಇದೆ, ನಿಮಗೂ ಕುತೂಹಲ ಇರ್ಬೋದು. ಅವರ ಸಂಘಟನೆಯಿಂದ ಅಕ್ಕನ ಬಳಗದವರು ಹೇಗೆ ಅದನ್ನು ಸರಿದೂಗಿಸ್ಕೊಂಡು ಹೋಗುತ್ತಾರೆ ಅನ್ನೋದು ಮುಂದಿನ ಭಾಗದಲ್ಲಿ ನಿಮಗೆಲ್ಲ ನೋಡಲಿಕ್ಕೆ ಸಿಗುತ್ತೆ. ಅವರ ಅನುಭವದ ಮಾತುಗಳು ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಈಗ ಮುತ್ತೈದರಿಗೆ ಉಡಿ ತುಂಬೋ ಕಾರ್ಯಕ್ರಮ, ಅರಿಶಿಣ ಉಡಿ ತುಂಬೋ ಕಾರ್ಯಕ್ರಮ ಆರಂಭ ಆಗಿದೆ. ಮುಂದೆ ನಾಮಕರಣ ಕೂಡ ಆಗತ್ತೆ. ಅದು ಹೇಗೆ ಮಾಡ್ತಾರೆ, ಏನು ಮಾಡುತ್ತಾರೆ, ಅವರ ಅನುಭವದ ಮಾತುಗಳೇನು ಅನ್ನೋದು ಪರಿಪೂರ್ಣ ವಿಡಿಯೋಗಳು ಇನ್ನೂ 3-4 ಎಪಿಸೋಡ್ ಭಾಗದಲ್ಲಿ ಪಾರ್ಟ್ ಆಗಿ ಬರುತ್ತೆ. ಈಗ ಒಂದನೇ ಭಾಗದಲ್ಲಿ ಅನುಭವದ ನುಡಿಗಳನ್ನು ಕೇಳಿದ್ರಿ. ಈಗ ಎರಡನೇ ಕಂತನ್ನು ಆರಂಭಿಸಿದ್ದೀನಿ. ಮೂರನೇ ಕಂತು ಅಲ್ಲಿ ಕೂಡ ನಾಮಕರಣ ಹೇಗೆ ಮಾಡ್ತಾರೆ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗಿಷ್ಟ ಆದರೆ ನಿಮ್ಮ ಗ್ರೂಪ್ಗಳಲ್ಲಿ ಅಥವಾ ಪ್ರೊಫೈಲ್ಗಳಲ್ಲಿ ಅಥವಾ ಸ್ಟೇಟಸ್ಗಳಲ್ಲಿ ಶೇರ್ ಮಾಡಿ, ಸಾಕಷ್ಟು ಜನತೆ ತಲುಪಲಿ ಅಂತ ಹೇಳುತ್ತಾ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ.